Hey guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗಲ್ಲಿ ನಾನು ಊರಿಗೆ ಹೋಗ್ತಾ ಇದ್ದೀನಿ. So let me explore some of the village things ಅಂತ ಅಂದ್ಕೊಂಡು ಟ್ರಾವೆಲ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಎಕ್ಸ್ಪ್ಲೋರ್ ಮಾಡಿದ್ದು ಆಫ್ಟರ್ ಅ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂದರೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ after a long time. It was almost 1 year ಆಗಿತ್ತಂತ ಅನಿಸುತ್ತೆ ನಾನು ಈ ಥರ ಬಸ್ಸಲ್ಲಿ ಟ್ರಾವೆಲ್ ಮಾಡಿ. ಆ ಒನ್ಸ್ ಇನ್ ಅ ಇಯರ್ ನಾನು ಈ ಥರ ಟ್ರಾವೆಲ್ ಮಾಡ್ತೀನಿ. ಸೊ ಬಸ್ಸಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ನಿಂತ್ಕೊಂಡೆ 60 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದೆ. ಅದಾದ ನಂತರ ಚನ್ನಪಟ್ಟಣ ರೀಚ್ ಆದ್ವಿ. ಬೆಂಗಳೂರಲ್ಲಿ ಅಂದರೆ ಎಮರ್ಜೆನ್ಸಿ ಏನಾದರೂ ಬಸ್ಸಲ್ಲಿ ಹೋಗಬೇಕು ಅಂತ ಸಿಚುವೇಶನ್ ಬಂದರೆ ಹೋಗೇ ಹೋಗ್ತೀನಿ. But after a long time ಊರಿಗೆ ನಾನು ಬಸ್ಸಲ್ಲಿ ಹೋಗಿದ್ದು. ಸೊ ಚನ್ನಪಟ್ಟಣ ರೀಚ್ ಆದ್ವಿ. ಬೆಳಿಗ್ಗೆ ಟಿಫನ್ ಮಾಡಿದ್ದಿದ್ದು, ಏನೂ ತಿಂದಿರಲಿಲ್ಲ. ಸೊ ಹೇಗಿದ್ರು ಚನ್ನಪಟ್ಟಣ ರೀಚ್ ಆದ್ವಿ, ಅಲ್ಲಿ ಏನಾದ್ರು ತಿನ್ನೋಣ ಅಂತ ಅಂದ್ಕೊಂಡ್ವಿ, ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ ನೋಡಿದ್ರೆ ಅಲ್ಲಿ ಯಾವುದೋ ಅಂಗಡಿಗಳೇ ಇರಲಿಲ್ಲ. ಸಿಕ್ಕಿದ್ದೆ ಇದೊಂದು ಚಿಕ್ಕ ಅಂಗಡಿ, ಇದ್ರಲ್ಲಿ ಕೂಡ ಏನೂ ಜಾಸ್ತಿ ಥಿಂಗ್ಸ್ ಇರಲಿಲ್ಲ. 1 1 ರುಪಿ, 2 2 ರುಪೀಸ್ ಏನೇನೋ ತಿನ್ನೋದು ಬರುತ್ತಲ್ಲ, ಅದಷ್ಟೇ ಇದ್ದಿದ್ದು. ಸೊ ಅದಕ್ಕೆ ಫೈನಲಿ 1 ರುಪೀದು ರಿಲ್ಯಾಕ್ಸ್ ಯಾವುದೋ ಬರುತ್ತಲ್ಲ, ಅದು ಏನೋ ಒಂದು ತೊಗೊಂಡು ಟೈಮ್ ಪಾಸಿಗೆ ತಿನ್ನೋಣ, ಸದ್ಯಕ್ಕೆ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂದ್ಬಿಟ್ಟು ತಿಂದ್ವಿ. ಹೇಗೋ ಚನ್ನಪಟ್ಟಣ ತಲುಪಿದ್ವಿ. ಬಟ್ ಇವಾಗ ಊರಿಗೆ ತಲುಪಬೇಕು ಅಂದರೆ ಒಂದು ದೊಡ್ಡ ಟಾಸ್ಕ್ ಇದೆ. ಏನಪ್ಪ ಅಂದರೆ ಇಲ್ಲಿಂದ ಹೋಗೋಕ್ಕೆ ಬಸ್ ಇಲ್ಲ. ಬಸ್ಸು ಟೈಮಿಂಗ್ಸ್ ಪ್ರಕಾರ ಬರುತ್ತೆ, ನಾವು ಹೋಗಿದ್ದ ಟೈಮಿಗೆ ಬಸ್ ಇರಲ್ಲ. ಸೊ ಲಗೇಜ್ ಆಟೋಲಿ ಹೋಗಬೇಕು. ಲಗೇಜ್ ಆಟೋಲಿ ಹೋಗಬೇಕು ಅಂದರೆ ಆ ಆಟೋ ಫುಲ್ ಆಗಬೇಕು, ಅಲ್ಲಿವರೆಗೂ ಮೂವ್ ಆಗಲ್ಲ. So 2:30 to almost 4 o'clock, 4:15 ಆಯ್ತು ಅಂತ ಅನಿಸುತ್ತೆ. ಅಲ್ಲಿವರೆಗೂ ಲಗೇಜ್ ಆಟೋಲ್ಲೇ ವೆಯ್ಟ್ ಮಾಡಿದ್ದಾಯಿತು. ಹಾಗೆ ಹೊಟ್ಟೆ ಹಸಿವು ಆಗ್ತಿತ್ತಲ್ಲ, ಸೊ ತೊಗೊಂಡಿದ್ದು 1 ರುಪೀಸ್ ಸ್ನ್ಯಾಕ್ಸ್ನ ತಿಂತಾಯಿದ್ವಿ.
ಮನೆಯಿಂದನೂ ಬಸ್ ಸಿಗಲಿಲ್ಲ, ಅಲ್ಲಿಂದನೂ ಫುಲ್ ಲೇಟ್ ಆಯಿತು. ಅಲ್ಲಿ ಅರ್ಧ ಗಂಟೆ ನಿಂತ್ಕೊಂಡು ಮತ್ತೆ ಬಸ್ ಹತ್ತು, ಮತ್ತು ಅಲ್ಲೂ ಮಳೆ ಬರ್ತಾಯಿತ್ತು, ಅಲ್ಲೂ ಬಸ್ ಸಿಕ್ಕಿ, ಅಲ್ಲಂತೂ ಸೀಟೇ ಇಲ್ಲ, ಫುಲ್ಲು ರಶ್ಶು. ಅಯ್ಯೋ, ಇಲ್ಲಿ ನೋಡಿದ್ರೆ ಊರ ಹತ್ರ ಬಂದರೆ ಒಂದು ಬಸ್ಸು ಇಲ್ಲ ಈ ಊರಿಗೆ. ಲಗೇಜ್ ಆಟೋಗೆ ವೆಯ್ಟ್ ಮಾಡಬೇಕು, ಅದು ಫುಲ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ಓನ್ ಟ್ರಾನ್ಸ್ಪೋರ್ಟ್ ಇದ್ದರೆ ಆರಾಮಾಗಿ ಬರ್ಬೋದು. ಪಬ್ಲಿಕ್ ಟ್ರಾನ್ಸ್ಪೋರ್ಟಿಂದ ಬರ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟ, ಇಲ್ಲಿ ಹಿಂಸೆ ಆಗಿಬಿಡುತ್ತೆ. 12 ಗಂಟೆಗೆ ಮನೆ ಬಿಟ್ಟಿದ್ದು, 3:30 ಆದರೂ ಇನ್ನೂ ಚನ್ನಪಟ್ಟಣದಲ್ಲೇ ಇದ್ದೀವಿ. ಒಂದು ಬಸ್ಸು ಇಲ್ಲ, ಒಂದು ಆಟೋ ಕೂಡ ಇಲ್ಲ ಸರಿಯಾಗಿ ಇಲ್ಲಿ. ಒಂದು ಊರಿಗೆ ಬರ್ಬೇಕಂದ್ರೆ ಸರ್ಕಸ್.
ಹೋಟ್ಲಿಲ್ಲ, ಏನಿಲ್ಲ.
ಹಾಂ, ಒಂದು ಹೋಟೆಲ್ಲು ಇಲ್ಲ, ಏನು ತಿನ್ನೋಕ್ಕಿಲ್ಲ ಸರಿಯಾಗಿ. ನಾವು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಬಂದಿರೋ ರೀಸನ್ ಕೇಳಿದ್ರೆ ಎಲ್ಲರೂ ನಕ್ಬಿಡ್ತೀರಾ. ಏನಂದ್ರೆ ಮನೆ ಕೆಲಸ ಮಾಡಕ್ಕೆ ಅಲ್ಲಿಂದ ಬಂದಿದ್ದೀವಿ ನಾವು, 60 ಕಿಲೋಮೀಟರ್ಸ್ ನಿಂತ್ಕೊಂಡು. ನೋಡಮ್ಮ, ಫುಲ್ಲಾಗಿ ಹೋಯ್ತೈತೆ ಲಗೇಜ್ ಆಟೋ.
ಅವು ಎಲ್ಲ ಕಡೆ ಹೋಗಲ್ಲ.
ನಾನು ಲಗೇಜ್ ಆಟೋಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ. ಈ ಮೀಟ್ ಶಾಪ್ ಅವರು ಕಟ್ ಮಾಡ್ತಾನೆ ಇದ್ದಾರೆ, ಕಟ್ ಮಾಡ್ತಾನೆ ಇದ್ದಾರೆ. ನಾವು ಮೂವ್ ಆಗೋವರೆಗೂ ಅಲ್ಲಿರೋ ಅಷ್ಟು ಮಾಂಸನ ಕಟ್ ಮಾಡ್ತಾನೆ ಇದ್ದರು. ನಾನು ನೋಡ್ತಾ ಇದ್ದೆ, ಏನು ಮಾಡ್ತಾರೆ ಇಷ್ಟೊಂದು ಕಟ್ ಮಾಡ್ತಿದ್ದಾರಲ್ಲ ಅಂತ. ಸೊ ಹೀಗೆ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಅಟ್ ಲಾಸ್ಟಿಗೆ 5 ಜನ ಆದಮೇಲೆ ಆಟೋ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಇವಾಗ ನೀವಿಲ್ಲಿ ಗರುಡಗಂಬ ಥರ ನೋಡ್ತಾ ಇದ್ದೀರಲ್ವ, ಅಲ್ಲೇ ಮೈಲಾರಿ ಶೂಟಿಂಗ್ ಮಾಡಿದ್ದಿದ್ದು. ಒಂದು ಬಸ್ ಸ್ಟಾಪ್ ಸೀನ್ದು ಇಲ್ಲೇ ಶೂಟಿಂಗ್ ಮಾಡಿದ್ದಿತ್ತು ನಮ್ಮೂರ ಹತ್ರನೇ. ಸೊ ಅದನ್ನು ತೋರ್ಸೋಣ ಅಂತ ಅಂದ್ಕೊಂಡೆ.
ಹಳ್ಳಿಯಲ್ಲಿ ಹೋಗುವಾಗ left and right both the sides ನಾವು ಗ್ರೀನರಿನ ನೋಡ್ಬೋದು. ನನಗೆ ಅದೊಂದು ಸಖತ್ ಖುಷಿ ಕೊಡೋದಂದರೆ ಹಳ್ಳಿಗೆ ಹೋದಾಗ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ಈಗ ಮಳೆಗಾಲದಲ್ಲಂತೂ ಎಲ್ಲ ಕಡೆ ಹಸಿರು ಹಸಿರಾಗಿರುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಅದಕ್ಕೋಸ್ಕರ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಲೇಬೇಕು ನಾನು ಈ ಗ್ರೀನರಿನ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಆ್ಯಂಡ್ ಇಲ್ಲಿ ಲೆಫ್ಟಿಗೆ ನೋಡಿದ್ರಲ್ಲ, ಇಟ್ಟಿಗೆ ಫ್ಯಾಕ್ಟ್ರಿ, ಕೋಳಿ ಫಾರಮ್ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಇದೆ. ಆ್ಯಂಡ್ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಈ ಕೋಳಿ ಫಾರಮ್ಗೆ, ಇಟ್ಟಿಗೆ ಫ್ಯಾಕ್ಟ್ರಿ ಇಲ್ಲೆಲ್ಲ ಬರ್ತಾಯಿದ್ವಿ. ಕೋಳಿ ಫಾರಮ್ಗೆ ಹೋಗ್ಬಿಟ್ಟು ಅಲ್ಲಿ ಗೊಬ್ಬರ ಸಿಗುತ್ತಲ್ಲ, ಅದನ್ನೆಲ್ಲ ತೊಗೊಂಡು ಬರೋಕ್ಕೆ ಹೋಗ್ತಾಯಿದ್ವಿ. ಒಂಥರ ಮೆಮೊರೀಸ್ ಅವೆಲ್ಲ ನಮಗೆ. ಸೊ ಹೋಗ್ತಾಯಿದ್ವಿ, ಆಲ್ಮೋಸ್ಟ್ ಊರ ಹತ್ತತ್ರ ಬಂದ್ವಿ.
Finally reached home. ಎಷ್ಟು 12 ಗಂಟೆಗೆ ಮನೆಗೆ ಬಿಟ್ಟಿದ್ದಕ್ಕೆ ಇವಾಗ ಆಲ್ಮೋಸ್ಟ್ 4:30 ಆಗಿದೆ. ಇವಾಗ ನಾವು ರೀಚ್ ಆಗಿದ್ದೀವಿ. ನಮ್ಮ ಹಳ್ಳಿ ಅಡುಗೆ ಮನೆ ಫುಲ್ಲು ಶೆಕೆ ಆಗ್ತಾಯಿದೆ. ಅಜ್ಜಿ ನಮ್ಮ ತಾತನ ಬಿಟ್ಬಿಟ್ಟು ಕಾಶಿಗೆ ಹೋಗೋರೆ, ಅದಕ್ಕೆ ನಮ್ಮ ತಾತ ಮಾಡ್ಕೊಂಡಿರೋ ಸಾಂಬಾರಿದು. ಫುಲ್ ಮನೆಯೆಲ್ಲ ಗಲೀಜಾಗಿದೆ. ಸೊ ಮನೇಲಿ ಯಾರೂ ಇಲ್ಲ ನಮ್ಮ ತಾತ ಬಿಟ್ಟರೆ. ಅದಕ್ಕೆ ಕ್ಲೀನ್ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀವಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ನೀಟಾಗಿ ಎತ್ತಿಡಬೇಕು. ಸೊ 4 ಡೇಸ್ ಆಯಿತು ಹೋಗಿ, ಮನೆಯೆಲ್ಲ ಸ್ವಲ್ಪ ಗಲೀಜಾಗಿದೆ. ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ನಾವು ಹೊರಡೋದು. ಈ ಊರಿಗೆ ಒಂದು ಬಸ್ ಫೆಸಿಲಿಟಿನೂ ಸರಿಯಾಗಿಲ್ಲ ಸಿಕ್ಕಾಪಟ್ಟೆ. ಲೈಕ್ 12 ಓ ಕ್ಲಾಕಿಗೆ ಬಂದಿದ್ದಕ್ಕೆ ಅಲ್ಲಿ ಬೆಂಗಳೂರು ಬಿಟ್ಟಿದ್ದು, ಬಟ್ ನಾವು ಊರಿಗೆ ರೀಚ್ ಆಗೋ ಅಷ್ಟರಲ್ಲಿ 4:30, 4:45 ಆಗಿದೆ ಆಲ್ಮೋಸ್ಟ್. ಅಷ್ಟು ಲೇಟ್ ಆಯಿತು. ಒಂದು ಬಸ್ ಫೆಸಿಲಿಟಿ ಇಲ್ಲ, ಏನಂದರೆ ಏನೂ ಇಲ್ಲ ಇಲ್ಲಿ.
ಇದು ಏನರಿಂದ ಪೊರ್ಕೆ ಮಾಡಿದ ನಂಗೆ ಗೊತ್ತಿಲ್ಲ, ಬಟ್ ಇದು ಹ್ಯಾಂಡ್ ಮೇಡ್ ಪೊರ್ಕೆ, ಚೆನ್ನಾಗಿದೆ. ಕಸ ಗುಡಿಸ್ಬೋದು ಇದರಲ್ಲಿ. ಸೊ ಒಂಥರ ಚೆನ್ನಾಗಿದ್ದಲ್ಲ ಇದ್ರಲ್ಲಿ ಕಸ ಗುಡ್ಸೋಕ್ಕೆ ಅಂತ ಅನ್ನಿಸ್ತಾ ಇತ್ತು. ಕ್ಲೀನ್ ಎಲ್ಲ ಆದ ನಂತರ ಸೊ ನೆಕ್ಸ್ಟ್ ಅಡುಗೆ ಮಾಡಬೇಕಲ್ವ, ಅದಕ್ಕೆ ನುಗ್ಗೆ ಸೊಪ್ಪಿನ ಉಪ್ಸಾರು ಮಾಡೋಕ್ಕೆ ನುಗ್ಗೆ ಸೊಪ್ಪು ಕಿತ್ಕೊಂಬರಕ್ಕೆ ಹೋಗಿದ್ವಿ. ಮರದಲ್ಲಿ ನುಗ್ಗೆ ಸೊಪ್ಪು ತುಂಬ ಚೆನ್ನಾಗಿ ಬಿಟ್ಟಿತ್ತು. ಹಾಗೆ ಇಲ್ಲೊಂದು ಸ್ವಲ್ಪ ಗಿಡಗಳನ್ನೆಲ್ಲ ಯಾವ್ದ್ಯಾವ್ದೋ ಹಾಕಿದ್ರು, ನನಗೆ ಸರಿಯಾಗಿ ಹೆಸ್ರುಗಳು ಗೊತ್ತಿಲ್ಲ. ಹಾಗೆ ಬಾಳೆ ಎಲೆ ಗಿಡ ಇತ್ತು, ಸಕ್ಕತ್ತಾಗಿ ಬಂದಿತ್ತು ಬಾಳೆ ಎಲೆದು. ಮತ್ತು ನುಗ್ಗೆ ಸೊಪ್ಪಿನ ಗಿಡ ಕೂಡ ಚೆನ್ನಾಗಿ ಬಂದಿತ್ತು. ಮೂಸಂಬಿ ಇತ್ತು, ಎಲ್ಲ ಚೆನ್ನಾಗಿತ್ತು ಗಿಡಗಳು. ಫ್ರೆಶ್ ಆಗಿರೋ ನುಗ್ಗೆ ಸೊಪ್ಪು ಸಿಕ್ತು. ಸೊ ನ್ಯಾಚುರಲ್ ಅಲ್ಲ ಇದು, ಬೆಂಗಳೂರಲ್ಲಿ ಸಿಗೋದೆಲ್ಲ ಲೈಕ್ ಕೆಮಿಕಲ್ಸ್ ಹಾಕಿ ಆ ಟೇಸ್ಟೇ ಹೋಗ್ಬಿಟ್ಟಿರುತ್ತೆ. ಚೆನ್ನಾಗಿತ್ತು ಇಲ್ಲಿ.
ಒಂದಷ್ಟು ನುಗ್ಗೆ ಸೊಪ್ಪನ್ನೆಲ್ಲ ಕಿತ್ಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ನೋಡಿದೆ ನಾನು ಇದನ್ನು ಲೆಮನ್ ಅಂತ ಅಂದ್ಕೊಂಬಿಟ್ಟೆ, ಬಟ್ ಇದು ಕಿತ್ಲೇನೋ ಅಥವಾ ಮೂಸಂಬಿನೋ ಏನೋ ಅಂದರು. ಇದು ಬಾಳೆ ಎಲೆ ಗಿಡ ಸಖತ್ತಾಗಿತ್ತು, ದೊಡ್ಡ ದೊಡ್ಡದಾಗಿತ್ತು ಎಲೆಗಳು, ಬಟ್ ಎಲ್ಲ ಸ್ಪ್ಲಿಟ್ ಆಗಿಬಿಟ್ಟಿತ್ತು. ಹಾಗೆ ಫ್ರೆಶ್ ಆಗಿರೋ ನುಗ್ಗೆ ಸೊಪ್ಪನ್ನು ತೊಗೊಂಡೋಗಿ ನೀಟಾಗಿ ಬಿಡಿಸ್ಬಿಟ್ಟು ಉಪ್ಸಾರು ಮಾಡೋಣ ಅಂತ ಎಲ್ಲ ನೀಟಾಗಿ ಬಿಡಿಸ್ತಾ ಇದ್ವಿ. ನನಗೆ ನುಗ್ಗೆ ಸೊಪ್ಪು ಅಂದರೆ ಇಷ್ಟನೇ ಇಲ್ಲ ಸ್ವಲ್ಪನೂ. ಏನಕ್ಕಂದರೆ ಬೆಂಗಳೂರಲ್ಲಿ ಸಿಗೋ ನುಗ್ಗೆ ಸೊಪ್ಪನ್ನ ತಿಂದು ಅದು ಒಂಥರ ಟೇಸ್ಟ್ ಇರ್ತಿತ್ತು. ಅವಾಗಿಂದ ನಾನು ನುಗ್ಗೆ ಸೊಪ್ಪನ್ನ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದೀನಿ. ನಂಗೆ ಅದು ಸ್ವಲ್ಪನೂ ಇಷ್ಟನೇ ಆಗೋದಿಲ್ಲ. ಅದಕ್ಕೆ ಸೊ ನಮ್ಮ ತಾತನಿಗೆ ಮಾಡ್ಕೊಡೋಣ ನುಗ್ಗೆ ಸೊಪ್ಪಿನ ಉಪ್ಸಾರು ಅಂದ್ಬಿಟ್ಟು ಎಲ್ಲ ನೀಟಾಗಿ ಎಲೆ ಎಲ್ಲ ಬಿಡಿಸ್ತಾ ಇದ್ವಿ. ನಾವು ಬಂದಿದ್ದೆ ಆಲ್ಮೋಸ್ಟ್ ಸಾಯಂಕಾಲ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿ ಮಾಡುವಷ್ಟರಲ್ಲಿ ಅಡುಗೆಗೆ ಟೈಮೇ ಆಗೋಯಿತು. ಅದಕ್ಕೆ ಬೇಗ ಬೇಗ ಹೋಗ್ಬಿಟ್ಟು ಫ್ರೆಶ್ ಆಗಿರೋ ನುಗ್ಗೆ ಸೊಪ್ಪನ್ನು ಕಿತ್ಕೊಬಂದ್ಬಿಟ್ಟು ಬಿಡಿಸೋಣ ಅಂತ ಬಿಡಿಸ್ತಿದ್ವಿ.
ಗೊತ್ತು, ಇದನ್ನು ಬಿಡಿಸ್ಬಿಟ್ಟು ಬಿಡಿಸ್ಬಿಟ್ಟು ಹಾಕಬೇಕು. ಗೈಸ್, ಫ್ರೆಶ್ ನುಗ್ಗೆ ಸೊಪ್ಪು ಸಖತ್ತಾಗಿರುತ್ತೆ. ಊರಲ್ಲೆಲ್ಲ ಅಲ್ಲೇ ಆನ್ ಸ್ಪಾಟಲ್ಲಿ ಒಳ್ಳೆ ಫ್ರೆಶ್ ಆಗಿರೋದು ಸಿಗುತ್ತೆ.
ಹಳ್ಳೀಲಂದರೆ ಏನಿಲ್ಲ ಅಂದರೂ ಹೋಗ್ಬಿಟ್ಟು ತೋಟಕ್ಕೆ ಹೋಗಿ ಕಿತ್ಕೊಂಡು ಬಂದ್ಬಿಡ್ಬೋದು. ಇವಾಗ ಒಂದು ಟೊಮ್ಯಾಟೊ ಇಲ್ಲ, ಕರ್ಬೇವಿನ ಸೊಪ್ಪಿಲ್ಲ, ಬಾಳೆ ಎಲೆ ಇಲ್ಲ, ಏನೇ ಇದ್ದರೂ ಪ್ರತಿಯೊಂದು ನಮಗೆ ಸಿಗುತ್ತೆ ತೋಟದಲ್ಲಿ. ಹಿಂಗೆ ಹೋಗಿ ಹಿಂಗೆ ತೊಗೊಂಬಂದು ಅಡುಗೆ ಮಾಡ್ಕೊಂಡು ತಿನ್ಬೋದು. ಬಟ್ ಬೆಂಗಳೂರಲ್ಲಿ ಒಂದು ಎಲೆ ತೊಗೋಬೇಕಂದ್ರೂ ದುಡ್ಡು ಕೊಡಬೇಕು, ಒಂದು ಟೊಮೆಟೊ ತೊಗೋಬೇಕಂದ್ರೂ ದುಡ್ಡು ಕೊಡಬೇಕು. ಇಲ್ಲಿ ಒಂಥರ ಕಾಸ್ಟ್ಲಿ ಜೀವನ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಬಟ್ ಹಳ್ಳೀಲಿ ಒಂಥರ ಚೆನ್ನಾಗಿರುತ್ತೆ ಲೈಫು, ಎಲ್ಲದಕ್ಕೂ ದುಡ್ಡು ಕೊಡೋ ಅವಶ್ಯಕತೆ ಇರಲ್ಲ. ಅಲ್ಲಲ್ಲೇ ಗಿಡಗಳಲ್ಲಿ ಸಿಗುತ್ತೆ. ಸೊ ನೇಚರಲ್ಲೇ ಸಿಗೋದನ್ನ ತೊಗೊಂಡು ಮಾಡ್ಕೊಂಡು ತಿನ್ನೋದು, ಹಂಗೆ ಫ್ರೆಶ್ಶಾಗೂ ಕೂಡ ಇರುತ್ತೆ. ಅದಕ್ಕೆ ನಾವು ಕೆಮಿಕಲ್ಸ್ ಹಾಕಿರಲ್ಲ, ನ್ಯಾಚುರಲಾಗಿ ಬೆಳೆದಿರುತ್ತೆ. ಒಂಥರ ಹಳ್ಳಿ ಜೀವನ ಒಂಥರ ಚೆಂದ. ಆದರೆ ಇನ್ನೊಂದು ಕಡೆ ಏನಂದರೆ ಒಂದಷ್ಟು ಫೆಸಿಲಿಟೀಸ್ ಇಲ್ಲದೆ ಇರೋದ್ರಿಂದ ಕೆಲವೊಂದಷ್ಟು ವಿಷಯಗಳಿಗೆ ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು.
ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಎಲೆ ಬಿಡಿಸಿದ ಮೇಲೆ ಪೊರ್ಕೆ ಮಾಡ್ಕೊಂಡು ಗುಡಿಸ್ತಾ ಇದ್ವಿ.
ಇದು ಬಂದು ಫ್ರೆಶ್ ಎಮ್ಮೆ ಹಾಲು. ಪ್ರತಿದಿನ ಡೈರಿಗೆ ಹಾಕಕ್ಕೆ ಹೋಗ್ತಾರೆ. ಇದರಿಂದ ನಾವು ನಮ್ಮನೇಲಿ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಎಲ್ಲ ಕೂಡ ಪ್ಯೂರಾಗಿ ಸಿಗುತ್ತೆ. ಸೊ ಹಾಲಿಗೇನು ಕೊರತೆ ಇಲ್ಲ ಅಂತಲೇ ಹೇಳ್ಬೋದು.
ಗಾಯ್ಸ್, ಗಿಡದಲ್ಲಿ ಸಿಕ್ಕಿದ fresh roses and hibiscus flower, ಕನಕಾಂಬ್ರ ಹೂವು ಇದೆ ಆ್ಯಂಡ್ ಹೈಬಿಸ್ಕಸ್ ಫ್ಲವರ್ ಇದೆ. ಅನ್ನ ಮಾಡ್ತಾಯಿದ್ದೀವಿ ಪಾತ್ರೆಯಲ್ಲಿ.
ನುಗ್ಗೆ ಸೊಪ್ಪಿನ ಉಪ್ಸಾರಿಗೆ ಉಪ್ಸಾರು ಖಾರನ ರುಬ್ಕೊತಾ ಇದ್ವಿ, ಕಲ್ಲಲ್ಲಿ ಅರಿತಾ ಇದ್ವಿ. ಸಕ್ಕತ್ತಾಗಿ ಬರುತ್ತೆ ಕಲ್ಲಲ್ಲಿ ಟೇಸ್ಟು. ಬಟ್ ನಾನು ಏನೂ ಊಟ ಮಾಡಿಲ್ಲ ಅವತ್ತು ನುಗ್ಗೆ ಸೊಪ್ಪಿನ ಉಪ್ಸಾರು, ಯಾಕಂದರೆ ನಂಗೆ ನುಗ್ಗೆ ಸೊಪ್ಪು ಅಂದರೆ ಇಷ್ಟ ಇಲ್ಲ. ಸೊ ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಜೀರಿಗೆ ಮತ್ತು ಮೆಣಸು ಇದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಕಲ್ಲಲ್ಲಿ ಅರಿತಾಯಿದ್ರು. ಮಿಕ್ಸಿಗಿಂತ ಒಳ್ಕಲ್ಲಲ್ಲಿ ಸಕ್ಕತ್ತಾಗಿ ಬರುತ್ತೆ ಖಾರ ಅರಿಯೋದ್ರಿಂದ. ಆ್ಯಂಡ್ ಫ್ರೆಶ್ಶಾಗಿ ಕೂಡ ಡೈಲಿ ಖಾರನ ಅರಿಬೋದು. ಮಿಕ್ಸಿಲಿ ಇವಾಗ ಬೆಂಗಳೂರಲ್ಲೆಲ್ಲ ಹೇಗೆ ಅಂದರೆ ಖಾರನ ಅರ್ದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಉಪ್ಸಾರು ಮಾಡಿದಾಗೆಲ್ಲ ಹಾಕೊಂಡು ತಿಂತಾರೆ. ಬಟ್ ಅದಕ್ಕಿಂತ ಇದು ಚೆನ್ನಾಗಿರುತ್ತೆ ಟೇಸ್ಟ್. ಖಾರ ಅರ್ದ ಮೇಲೆ ಅದನ್ನು ನೀಟಾಗಿ ಬೌಲಿಗೆ ಹಾಕೊತಾ ಇದ್ದೀವಿ. ಅದಾದಮೇಲೆ ಕಲ್ ಮೇಲಿರೋ ಖಾರ ಎಲ್ಲ ಸ್ವಲ್ಪ ಕೂತ್ಕೊಂಡಿರುತ್ತಲ್ಲ, ಅದನ್ನು ನೀರೆಲ್ಲ ಹಾಕಿ ತೊಳೆದ್ಬಿಟ್ಟು ಇದೇ ನೀರನ್ನು ಉಪ್ಸಾರಿಗೆ ಹಾಕ್ತಾರೆ.
ನೋಡಿ ಗಾಯ್ಸ್, ಉಪ್ಸಾರು ಖಾರ ಹೆಂಗೆ ರೆಡ್ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಸಾಯಂಕಾಲದ ಅಡುಗೆ ಅಂತೂ ರೆಡಿ ಆಯಿತು. ಸೊ ಇವಾಗ ಮುದ್ದೆನ ಕಟ್ತಾ ಇದ್ದೀವಿ.
ಗ್ಲಾಸಲ್ಲಿ ನೋಡಿ, ಪ್ಯೂರ್ ಬೆಣ್ಣೆ ಇದೆ. ನುಗ್ಗೆ ಸೊಪ್ಪಿನ ಉಪ್ಸಾರು ಕುದೀತಾ ಇದೆ. ಆಲ್ಮೋಸ್ಟ್ ಅಡುಗೆ ರೆಡಿ ಆಯಿತು. ಮುದ್ದೆ ಇಟ್ಟಿದ್ದೀವಿ. ಹೆಂಗದೆ ತಾತ ಟೇಸ್ಟ್? ಚೆನ್ನಾಗದ ಉಪ್ಸಾರು?
ನನಗೆ ನುಗ್ಗೆ ಸೊಪ್ಪಿನ ಉಪ್ಸಾರು ಅಷ್ಟಿಷ್ಟ ಅಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ನುಗ್ಗೆ ಸೊಪ್ಪು ಹಾಕೊಂಡು ನಮ್ಮ ತಾತ ಮಾಡಿದ್ರು ಟೊಮೆಟೊ ಸಾಂಬಾರು, ಅದನ್ನು ಹಾಕೊಂಡು ಟೇಸ್ಟ್ ಮಾಡೋಣ ಅಂತ ಹಾಕೊಂಡಿದ್ದೆ. ಸಕ್ಕತ್ತಾಗಿತ್ತು ಟೇಸ್ಟ್ ಮಾತ್ರ, ಸಕ್ಕತ್ತಾಗಿ ಮಾಡಿದರು. ನಮ್ಮ ಸುಂದ್ರಿ ನೋಡಿ ಹೇಗಿದ್ದಾಳೆ. ಸುಂದ್ರಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ, ಯಾಕೋ ಗೊತ್ತಿಲ್ಲ. ಸೈಲೆಂಟಾಗಿ ಕೂತಿದ್ಲು. ಸುಮ್ಮನೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದೆ. ಇದು ಬಂದು ನೆಕ್ಸ್ಟ್ ದಿನ ಸ್ನಾನ ಮಾಡೋಕ್ಕೆ ಒಲೆ ಉರಿ ಆಗ್ತಾ ಇರೋದು. ಚೆನ್ನಾಗಿರುತ್ತಲ್ಲ ಇದರಲ್ಲಿ ಸ್ನಾನ ಮಾಡೋದು, ಮಸ್ತಾಗಿರುತ್ತೆ. ಆ್ಯಂಡ್ ಚಳಿಗಾಲಕ್ಕಂತೂ ಸೂಪರಾಗಿರುತ್ತೆ.
ಎಸ್ ಗೈಸ್, ಮನೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೀವಿ. ಸಾಯಂಕಾಲ ಹೊರಡಬೇಕು. ನಿನ್ನೆ ಬಂದಿದ್ದು, 2 ದಿನ, ಆಲ್ಮೋಸ್ಟ್ 2 ಡೇಸ್ ಆಯಿತು. ಸಾಯಂಕಾಲ ಹೊರಡ್ಬೇಕು. ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಎಲ್ಲ ಮಾಡಿ, ಸೊ ಇವತ್ತು ಸಾಯಂಕಾಲ ಹೊರಡ್ತಾ ಇದ್ದೀವಿ.
ಈ ಮಿರರ್ ತೊಗೊಂಡು ಆಲ್ಮೋಸ್ಟ್ 25+ ಇಯರ್ಸ್ ಆಗಿದೆ. ಅಷ್ಟು ಹಳೇ ಮಿರರ್ ಇದು. ನಾವು ಚಿಕ್ಕ ವಯಸ್ಸಿಂದ ಇದೇ ಮಿರರ್ ನೋಡ್ಕೊಂಡು ಮೇಕಪ್ ಮಾಡ್ಕೊತಾ ಇದ್ದಿದ್ದು ಸಮ್ಮರ್ ಹಾಲಿಡೇಸಿಗೆ ಬಂದಾಗ. ಸೊ ಓಲ್ಡ್ ಮಿರರ್ ಇದು. ಅವಾಗಿನ ವಿಂಡೋಸಿಗೆ ಲಾಕ್ ಸಿಸ್ಟಮ್ ನೋಡಿ ಹೇಗಿದೆ, ಚೆನ್ನಾಗಿದೆ. ಇವಾಗೂ ಕೆಲವೊಂದು ಹಳೆ ಮನೆಗಳಲ್ಲಿರುತ್ತೆ. ಫ್ರೆಶ್ ಫ್ರೆಶ್ ಮಾವಿನಕಾಯಿ ನಮ್ಮ ತಾತ ತೋಟದಿಂದ ತೊಗೊಂಬಂದಿದ್ದಾರೆ. ಕೊಕ್ಕೊ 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 ಕೊಕ್ಕೊ. ಕಳ್ಳ ಕೋಳಿ ಇದು, ಕಚ್ಚಕ್ಕೆ ಬರುತ್ತೆ. ಕೊಕ್ಕೊ ಕೊಕ್ಕೊ ಕೊಕ್ಕೊ. ಎಲ್ಲ ಕೆಲಸ ಆಯಿತು. ತುಂಬ ಬಿಸಿಲು ಬೇರೆ ಇತ್ತು, ಹಾಗೆ ಕುತ್ಕೊಂಡಿದ್ದೆ ಚೇರ್ ಮೇಲೆ. ಅದಾದ ನಂತರ ಪೂಜೆ ಎಲ್ಲ ಮಾಡಿ ನಂತರ ನಾವು ಬೆಂಗಳೂರು ಕಡೆಗೆ ಹೊರಟ್ವಿ. ಹೇಗಿತ್ತು ನನ್ನ ವಿಲೇಜ್ ಲೈಫ್? ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೆಳಗಡೆ ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching my video. Bye.